Welcome to KANNEXA. ಇಲ್ಲಿ ನಾವು ನಿಜವಾದ ಕಥೆಗಳು, ಜೀವನದ ಅನುಭವಗಳನ್ನ ನಿಮ್ಮೊಡನೆ ಹಂಚಿಕೊಳ್ಳುತ್ತೀವಿ. Like, subscribe and hit the bell icon.
ಕೆಲಸವೇ ಜೀವನವಾದಾಗ ಜೀವನವೇ ಮುಗಿದು ಹೋಗುತ್ತದೆ. ಈ ಆಫೀಸ್ ಹಗಲು ಬೆಳಕಿನಲ್ಲಿ ಕನಸುಗಳ ಮನೆ, ಆದರೆ ರಾತ್ರಿಯಾದಾಗ ಅದೇ ಆಫೀಸ್ ಹಲವರ ಕನಸುಗಳ ಸಮಾಧಿ. ಇಲ್ಲಿ ಸಾವಿರಾರು ಜನ ಕೆಲಸ ಮಾಡ್ತಾರೆ, ಆದರೆ ಎಲ್ಲರೂ ಬದುಕಲ್ಲ. ಇದು ಒಬ್ಬ ವ್ಯಕ್ತಿಯ ಕಥೆಯಲ್ಲ, ಇದು ಸಾವಿರಾರು ಕಾರ್ಪೊರೇಟ್ ಉದ್ಯೋಗಿಗಳ ಮೌನ ಕಥೆ. ಅಂದು ಬೆಳಗ್ಗೆ ಒಂಬತ್ತು ಗಂಟೆ. ಒಂದು ಹೊಸ ಮುಖ, ಹೊಸ ಶರ್ಟ್, ಹೊಸ ಕನಸು. ಅವನ ಹೆಸರು ಸುರೇಶ್. ಕಾಲಿಗೆ ಚಪ್ಪಲಿ ಹಾಕ್ಕೊಂಡು ಕಚೇರಿಯೊಳಗೆ ಹೆಜ್ಜೆ ಇಡ್ತಾನೆ. ಕಣ್ಣಲ್ಲಿ ಭರವಸೆ, ಮನಸ್ಸಿನಲ್ಲಿ ಒಬ್ಬ ದಿನ ದೊಡ್ಡವನಾಗಬೇಕು ಅನ್ನೋ ಕನಸು. ಅದೇ ಸಮಯದಲ್ಲಿ ಪಕ್ಕದ ಡೆಸ್ಕ್ನಲ್ಲಿ ಕುಳಿತಿದ್ದ ಅರವಿಂದ್ ನಗುತ್ತಾ ಹೇಳಿದ, "ಇಲ್ಲಿ ಕೆಲಸ ಅಂದ್ರೆ ಬದುಕು ಅನ್ನೋದು ಮರ್ತು ಬಿಡು ಬ್ರೋ." ಆ ಮಾತಿನ ಅರ್ಥ ಆಗೋಕೆ ಸುರೇಶ್ಗೆ ಇನ್ನೂ ಸಮಯ ಬೇಕಿತ್ತು. ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಹೊಸ ಲ್ಯಾಪ್ಟಾಪ್, ಹೊಸ ಐಡಿ ಕಾರ್ಡ್, ಹೊಸ ಗುರುತು. ಸುರೇಶ್ ಪ್ರತಿದಿನ ಮೊದಲನೇದಾಗಿ ಆಫೀಸ್ಗೆ ಬರ್ತಿದ್ದ. ಮ್ಯಾನೇಜರ್ ಹೇಳಿದ್ದ ಪ್ರತಿಯೊಂದು ಕೆಲಸವನ್ನೂ ಒಂದೇ ಉಸಿರಿನಲ್ಲಿ ಮುಗಿಸ್ತಿದ್ದ. ಅವನಿಗೆ ಗೊತ್ತಿರಲಿಲ್ಲ, ಹೌದು ಸರ್ ಅನ್ನೋದು ಒಂದು ದಿನ ಅವನ ಅತಿ ದೊಡ್ಡ ಶತ್ರು ಆಗುತ್ತೆ ಅಂತ. ಪ್ರೆಷರ್ ಶುರು. ಒಂದು ದಿನ ಮೀಟಿಂಗ್ ರೂಮಿನಲ್ಲಿ, "ಈ ಪ್ರಾಜೆಕ್ಟ್ ನಾಳೆ ಬೇಕು, ಈ ರಿಪೋರ್ಟ್ ಇವತ್ತೇ ಕಳಿಸ್ಬೇಕು, ನೈಟ್ ಶಿಫ್ಟ್ ಮಾಡಬೇಕಾಗುತ್ತೆ." ಸುರೇಶ್ ತಲೆಯಾಡಿಸಿದ. ಪ್ರಶ್ನೆ ಕೇಳಲಿಲ್ಲ. ಕಾರಣ, ಅವನಿಗೆ ಕೆಲಸ ಕಳೆದುಕೊಳ್ಳುವ ಭಯ ಇತ್ತು. ಮತ್ತೊಂದು ಕಡೆ ಅರವಿಂದ್ ಸ್ಪಷ್ಟವಾಗಿ ಹೇಳ್ತಿದ್ದ, "ಇದು ನನ್ನ ವರ್ಕ್ ಟೈಮ್ ಅಲ್ಲ." ಅವನ ಕೆಲಸ ಮುಗಿದ್ರೆ ಅವನು ಮನೆಗೆ ಹೋಗ್ತಿದ್ದ. ಮನೆಯೊಳಗಿನ ನಿಶ್ಶಬ್ದ. ರಾತ್ರಿ ಹನ್ನೊಂದು ಗಂಟೆ. ಸುರೇಶ್ ಲ್ಯಾಪ್ಟಾಪ್ ಮುಂದೆ ಕುಳಿತಿದ್ದ. ಕಾಫಿ ತಣ್ಣಗಾಗಿತ್ತು, ಕಣ್ಣು ಕೆಂಪಾಗಿತ್ತು. ಫೋನ್ ರಿಂಗು. ಅಮ್ಮ ಅಂತ ಫ್ಲ್ಯಾಶ್ ಆಯಿತು. ಅವನು ಫೋನ್ ತಗೊಳ್ಳಿಲ್ಲ. ಅವನಿಗೆ ಗೊತ್ತು, ಮಾತಾಡಿದ್ರೆ ಕಣ್ಣೀರು ಬರುತ್ತೆ ಅಂತ. ಅವನಿಗೀಗ ಕೆಲಸವೇ ಕುಟುಂಬ. ದೇಹದ ಎಚ್ಚರಿಕೆ, ನಿದ್ರೆ ಕಡಿಮೆ, ತಲೆನೋವು, ಎದೆ ಭಾರವಾಗ್ತಿತ್ತು. ಆದರೂ ಅವನು ಹೇಳ್ಕೊಂಡಿಲ್ಲ. ಆಫೀಸ್ನಲ್ಲಿ ಎಲ್ಲರೂ ಹೇಳ್ತಿದ್ರು, ಸುರೇಶ್ ತುಂಬಾ ಡೆಡಿಕೇಟೆಡ್ ಅಂತ. ಆದರೆ ಯಾರೂ ಕೇಳಲಿಲ್ಲ ಅವನು ಎಷ್ಟು ಮುರಿದು ಹೋಗ್ತಿದ್ದಾನೆ ಅಂತ. ಆ ದಿನ ಸೋಮವಾರ ಬೆಳಗ್ಗೆ ಆಫೀಸ್ ಎಂದಿನಂತೆ ಗದ್ದಲ. ಸುರೇಶ್ ತನ್ನ ಕುರ್ಚಿಯಲ್ಲಿ ಕೂತಿದ್ದ. ಮೇಲ್ ಓದ್ತಾ ಇದ್ದ. ಹಠಾತ್ ಅವನ ಕೈ ಕಂಪಿಸ್ತು. ಸ್ಕ್ರೀನ್ ಮಸುಕಾಯಿತು. ಒಂದು ಕ್ಷಣ ಒಬ್ರೂ ಗಮನಿಸಲಿಲ್ಲ. ಆಮೇಲೆ ಅವನು ಕುರ್ಚಿಯಿಂದ ನೆಲಕ್ಕೆ ಬಿದ್ದ. ಕಾಫಿ ಚಿಮ್ಮಿತು. ಲ್ಯಾಪ್ಟಾಪ್ ನೆಲಕ್ಕುರುಳಿತು. ಮೌನ. ನಂತರ ಆಂಬ್ಯುಲೆನ್ಸ್ ಶಬ್ದ, ಆಫೀಸ್ ಗೇಟ್ ಬಳಿ ಜನಗುಂಪು. ಆದರೆ ಅವನು ಮರಳಿ ಬಂದಿಲ್ಲ. ಮರುದಿನ ಆಫೀಸ್ ಓಪನ್ ಆಯಿತು. ಒಂದು ಇಮೇಲ್ ಬಂತು: "Due to unfortunate circumstances, Suresh is no longer with the organisation." ಅಷ್ಟೇ. ಅವನ ಕುರ್ಚಿ ಖಾಲಿ. ಅವನ ಕೆಲಸ ಬೇರೆ ಯಾರಿಗೋ ಹಂಚಿಕೊಡಲಾಯಿತು. ಅರವಿಂದ ಖಾಲಿ ಕುರ್ಚಿಯನ್ನ ನೋಡ್ತಾನೆ. ಅವನ ಕಣ್ಣು ಒದ್ದೆ ಆಗುತ್ತೆ. ಅವನು ನಿಧಾನವಾಗಿ ಹೇಳ್ತಾನೆ, "ಕೆಲಸ ಮುಖ್ಯ, ಆದರೆ ಜೀವ ಅದಕ್ಕಿಂತ ದೊಡ್ಡದು. ಕೆಲಸ ನಿಮ್ಮ ಜೀವನದ ಭಾಗವಾಗಿರ್ಲಿ, ಜೀವನವೇ ಕೆಲಸವಾಗಬಾರದು."
KANNEXA.